ನನ್ನ ಹೆಂಡತಿ ಆಡ್ ಮಾಡು ಅಂತ ಹೇಳಿ ಕಳಿಸ್ಬಿಟ್ಟ.
ಹ್ಞೂ ರೀ, ಸರಿನೇ ಇಲ್ಲ ಅದು.
ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ನಾನು NagaveniRaj. ನಾನು ಆಗಸ್ಟ್ ಫಿಫ್ಟೀನ್ತದ್ದು ಮಗಳು ಬರ್ತಡೇ ಮಾಡಿದ್ವಿ, ಅದ್ರದ್ದು ಸೆಲೆಬ್ರೇಷನು, ಅದ್ರ ವ್ಲಾಗ್ ನಾನು ಇವಾಗ ಹಾಕ್ತಾ ಇದ್ದೀನಿ. ಅದೇನಪ್ಪ ಅಂತಂದ್ರೆ, ಅವಳು ಈಗ ಹಾಸ್ಟ್ಲಾಗಿದ್ದಾಳೆ ಪಿ ಯು ಸಿ ಕಲಿಯೋಕೆ ಅಂತಂದು ಹೇಳಿ. ಅಲ್ಲಿ ನಾವು ಆ್ಯಕ್ಚುಲಿ ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ ಕರೆಯೋಕೆ ಹೋದ್ರೆ ಪ್ರಿನ್ಸಿಪಾಲ್ ಬಿಡ್ತಾ ಇರಲಿಲ್ಲ. ತುಂಬ ಬೇಜಾರಾಯಿತು. ಆದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ವಿ. ಕರ್ಕೊಂಬಂದ್ಮೇಲೆ ಅವಳಿಗೆಲ್ಲ ಆ್ಯಕ್ಚುಲಿ ಬಿಡಲಿಲ್ಲ ಅಂದರೆ ಅಲ್ಲೇ ಕೊಟ್ಟರಾಯ್ತು ಅಂತಂದು ಹೇಳಿ ಒಂದು ಫೋಟೋ ಫ್ರೇಮ್ ತಗೊಂಡು ಹೋಗಿದ್ದೆ. ಅವಳು, ಅವರಪ್ಪ ಮತ್ತು ನಾನು ಅವಳು ಇರೋದು ಅಂತಂದು ಹೇಳಿ. ಅಲ್ಲೇ ಕೊಟ್ಟರೆ ಅವಳು ಅಲ್ಲೇ ಕೊಟ್ಟರೆ ಅವಳು ಖುಷಿ ಆಗ್ತಾಳ ಅಂತಂದು ಹೇಳಿ ಅವಳಿಗೆ ಫೋಟೋ ಎಲ್ಲ ಬೇಕಾಗಿತ್ತು. ಆ್ಯಕ್ಚುಲಿ ನಾನು ಹಾಸ್ಟೆಲೆಲ್ಲ ಇಡ್ಕೊಳಕ್ಕೆ ಬೇಕು, ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೋತೀನಿ ಅಂತ ಹೇಳ್ತಿದ್ಲು. ಅವಳಿಗೆ ನಾನು ಈ ಗಿಫ್ಟ್ ಕೊಟ್ಟ ತಕ್ಷಣ ಅವಳಿಗೆ ಭಾಳ ಖುಷಿ ಆಯ್ತು. ಅದು ನೋಡಿಬಿಟ್ಟು ನಾನು ಇದನ್ನ ಹಾಸ್ಟ್ಲಿಗೆ ಹೋಗ್ತೀನಿ, ನಾನು ತಗೊಂಡು ಹೋಗ್ತೀನಿ ಅಂತ. ಹಾಗೆ ಮತ್ತು ಮ ಬೆಳಿಗ್ಗೆ ಏನಂತಂದರೆ, ನಾನು ಸ್ಕೂಲ್ಗೆ ಹೋಗಬೇಕು, ನಾನು ಫ್ಲಾಗ್ ಹಾಸ್ಟಿಂಗಿಗೆ ನಾನೆಲ್ಲ ಮಿಸ್ ಮಾಡ್ಕೋತಿದ್ದೀನಿ ಫ್ರೆಂಡ್ಸು, ನನ್ನ ಓಲ್ಡ್ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಹೈಸ್ಕೂಲ್ ಫ್ರೆಂಡ್ಸು, ಟೀಚರ್ಸ್ನೆಲ್ಲ ಭೇಟಿ ಆಗ್ತೀನಿ, ನಾನು ಫ್ಲಾಗ್ ಹಾಸ್ಟಿಂಗಿಗೆ ಹೋಗೋಣ ಅಂತ ಹೇಳಿದ್ಲು. ಹಾಗೆ ನಾವು ಇಲ್ಲಿ ಧಾರವಾಡ ಕೇಂದ್ರೀಯ ವಿದ್ಯಾಲಯ ಅವಳದು ಸ್ಕೂಲು, ಅಲ್ಲಿ ಹೋಗಿಬಿಟ್ಟು ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಆದಮೇಲೆ ಅವಳ ಟೀಚರ್ಸ್ದು ಅಲ್ಲೆಲ್ಲ ಎಲ್ಲ ಫಂಕ್ಷನ್ ಎಲ್ಲ ಇದ್ವಲ್ಲ, ಡ್ಯಾನ್ಸು ಅವೆಲ್ಲ ಕಾರ್ಯಕ್ರಮಗಳೆಲ್ಲ ನೋಡಿಕೊಂಡು ಟೀಚರ್ಸ್ ಭೇಟಿ ಆದ್ಲು. ಹಾಗೆ ಫ್ರೆಂಡ್ಸ್ ಜೊತೆಗೆಲ್ಲ ಸಿಕ್ಕಾಪಟ್ಟೆ ಮೂವ್ ಆದ್ಲು. ತುಂಬ ಖುಷಿಯಾಗಿದ್ಲು ಅವಳು. ಅವಳು ಖುಷಿಯಾಗಿರೋದೇ ನಮಗೂ ಖುಷಿ ಅಲ್ವಾ. ಹಾಗೆ ಮಕ್ಕಳು ಚೆನ್ನಾಗಿದ್ದರೆ ನಮಗೆ ಖುಷಿ. ಅವಳು ಎಲ್ಲ ಮಿಸ್ ಮಾಡ್ಕೋತಿದ್ದೀನಿ ನಾನು ಇವ್ರನ್ನೆಲ್ಲ ಅಂದು. ಅವರು ಪಾಪ ನನ್ನ ಮಗಳ ಫ್ರೆಂಡ್ಸ್ನು ಎಲ್ಲ, ಅಯ್ಯೋ ಆಂಟಿ ನಿಮ್ದು ಯೂಟ್ಯೂಬೆಲ್ಲ ನನಗೂ ನಮಗೂ ನಾವು ನೋಡ್ತಿರ್ತೇವೆ ರೀ, ನಮ್ಮದು ಎಲ್ಲ ಆ್ಯಡ್ ಮಾಡಿರಿ ಅಂತೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಅವ್ರದ್ದು ನಾನೆಲ್ಲ ಹಿಂಗೆ ವಿಡಿಯೋ ತಗೊಂಡೆ ನಾನು. ಮತ್ತು ಅಲ್ಲಿ ಹಾಗೆ ಸೋಮೇಶ್ವರ ಟೆಂಪಲ್ ಇತ್ತು. ಮತ್ತು ಅವಳು ಬರ್ತಡೇ ಇರೋದ್ರಿಂದ ಸೋಮೇಶ್ವರ ಟೆಂಪಲ್ಲು ಇಲ್ಲಿ ಧಾರವಾಡದಲ್ಲಿ ಇದು ಭಾಳ ಪ್ರಸಿದ್ಧವಾಗಿದ್ದು, ಇಲ್ಲಿ ಮದುವೆ ಎಲ್ಲ ಆಗ್ತವೆ. ಮತ್ತು ಇಲ್ಲೇ ಎಲ್ಲ ಸುಮಾರು ಒಂದು ಸುಮಾರು ದೇವರುಗಳು ಎಲ್ಲ ಇಲ್ಲೇ ಸಿಗ್ತವೆ. ಒಳ್ಳೆ ದೇವಸ್ಥಾನ, ಭಾಳ ಕಾಮಾಗೈತಿ. ಮತ್ತು ಇಲ್ಲಿ ಶನೀಶ್ವರ ದೇವಾಲಯನೂ ಐತಿ, ಹಾಗೇ ನವಗ್ರಹಗಳು ಮತ್ತು ಆ ಶಿವನ ದೇವಾಲಯನೂ ಭಾಳ ಚೆನ್ನಾಗೈತಿ. ಅಲ್ಲಿ ಶಿವಪ್ಪನ ದೇವಾಲಯದಲ್ಲಿ ಶೂಟ್ ಮಾಡೋಕ್ಕೆಲ್ಲ ಕೊಡೋಂಗಿಲ್ಲ. ಇಲ್ಲಿ ಹಾಗೆ ನಾವು ಶನೀಶ್ವರ ದೇವಸ್ಥಾನಕ್ಕೆ ಬಂದ್ವಲ್ಲ, ಇಲ್ಲಿ ಶನೀಶ್ವರ ದೇವಸ್ಥಾನದ ಆ್ಯಕ್ಚುಲಿ ಲಾಕ್ ಆಗಿದ್ರಿಂದ ಏನೋ ಒಟ್ಟು ನಾನು ಇಲ್ಲಿ ಶೂಟ್ ಮಾಡಿಕೊಂಡೆ ನೋಡಿರಿ. ಹಾಗೆ ನಿಮಗೂ ಎಲ್ಲ ಶನೀಶ್ವರ ನಿಮಗೂ ಒಳ್ಳೇದನ್ನು ಮಾಡಲಿ. ನಿಮ್ಮ ಜೀವನದಲ್ಲಿ ಯಾರ ಜೀವನದಲ್ಲಿ ಶನಿ ಬರೋದು ಬೇಡ, ಅದಕ್ಕೆ ಇಲ್ಲೇ ನಮಸ್ಕಾರ ಮಾಡ್ಕೊಂಬಿಡಿ ನೀವು ಎಲ್ಲ. ಮತ್ತು ಹಾಗೇ ಅವರ ಅತ್ತಿ ಮಾಮ ಎಲ್ಲ ಬಂದುಬಿಟ್ಟು ಇಲ್ಲಿ ಕೇಕೆಲ್ಲ ತೊಗೊಂಬಂದಿದ್ರು ಅವರು. ಆ್ಯಕ್ಚುಲಿ ಅವಳಿಗೆ ಕೇಕ್ ಕಟ್ ಮಾಡೋದು ಇಷ್ಟ ಇರಲಿಲ್ಲ. ನಾವು ಏನು ಕೇಕ್ ತರೋ ಅಷ್ಟು ಪ್ಲ್ಯಾನ್ ಏನು ಇರಲಿಲ್ಲ ನಮಗೆ. ಅವ್ರು ಹೊರಗೆ ಕರ್ಕೊಂಡು ಹೋಗಿ ಅವಳ ಫ್ಲೇವರ್ದ ಕೇಕ್ ತಗೊಂಬರೋಣ ಅಂತ ಹೋದರೆ ಅವಳು ನಾ ನನಗೆ ಇಷ್ಟ ಇರೋದಲ್ಲ, ನೀವೇ ಸರ್ಪ್ರೈಸ್ ಕೊಡ್ರಿ, ಫ್ಲೇವರ್ ಯಾವ್ದಾರ ತೊಗೊಂಬಂದು ಅಂತಂದೇಳಿ ಎಲ್ಲ ಹೇಳ್ತಾ ಇದ್ಲು. ಮತ್ತು ಅವಳಿಗೆ ನಾವು ಹನ್ನೆರಡು ಗಂಟೆ ರಾತ್ರಿ ವಿಶ್ ಮಾಡಿದ್ದು, ಹಾಗೆ ಆ ಫೋಟೋ ಫ್ರೇಮು, ಮತ್ತು ಆ ಮನೆ ಹಾಸ್ಟ್ಲಿಂದ ಮನೆಗೆ ಬಂದಿರೋದು, ಇವೇ ಮೇನ್ ಭಾಳ ಖುಷಿಯಾಗಿತ್ತು ಅವಳಿಗೆ. ಆ್ಯಕ್ಚುಲಿ ಫ್ರೆಂಡ್ಸ್ ಭೇಟಿಯಾಗಿದ್ದು, ಸ್ಕೂಲಿಗೆ ಹೋಗಿದ್ದು, ಕೇಕ್ ಮಾಡೋ ಕೇಕ್ ಕಟ್ ಮಾಡೋ ಐಡಿಯಾ ಏನಿರಲಿಲ್ಲ. ಆದರೆ ಅವ್ರ ಅತ್ತೆ ಮಾಮ ಎಲ್ಲ ತೊಗೊಂಬಂದ ಮೇಲೆ ಭಾಳ ಖುಷಿ ಪಟ್ಲು. ಅದನ್ನು ಕೂಡ ಹಿಂಗೆ ಫೋಟೋ ತಕ್ಕಂತೀನಿ, ಹಿಂಗೆ ಫೋಟೋ ತಕ್ಕಂತೀನಿ ಅಂತೆಲ್ಲ ಹೇಳ್ತಾ ಇದ್ಲು. ಅವಳ ಖುಷಿನೇ ನಮ್ಮ ಖುಷಿ. ಮೊದಲು ಹೇಳ್ದಂಗೆ ಎಲ್ಲರಿಗೂ ಅಷ್ಟೇ, ಮಕ್ಕಳು ಚೆನ್ನಾಗಿದ್ದು ಬಿಟ್ಟರೆ ತಂದೆ ತಾಯಿಗೆ ಅದ್ರ ಬಿಟ್ಟರೆ ಮತ್ತೇನು ಬೇಕು. ನಾವು ಭಾಳ ಮಿಸ್ ಮಾಡ್ಕೋತಾ ಇದ್ವಿ. ಆದ್ದರಿಂದ ನಾವು ಅವಳು ಭಾಳ ಖುಷಿ ಇರೋದ್ರಿಂದನೇ ಮತ್ತು ಅವಳು ಆಗಸ್ಟ್ ಫಿಫ್ಟೀನ್ತಿಗೆ ಹುಟ್ಟಿದಾಳ ಅನ್ನೋದೇ ಒಂದು ನನಗೆ ದೊಡ್ಡ ಖುಷಿ. ನನಗೆ ಖುಷಿ ಆಗ್ತೈತೆ ಅನ್ನೋಕ್ಕಿಂತನೂ ಎಲ್ಲರೂ ಅಯ್ಯೋ ಆಗಸ್ಟ್ ಫಿಫ್ಟೀನ್ತಿಗೆ ಹುಟ್ಟಿದಾಳ ಅಂತಂದು ಹೇಳಿ ಏನೋ ಒಂಟು ಒಂದು ಪ್ರೌಡ್ ಫೀಲ್ ಮಾಡ್ತಾರೆ. ಹಾಗಾಗಿ ನಮಗೂ ಖುಷಿ ಇತ್ತು. ಹಾಗೆ ನಾವು ಕೇಕೆಲ್ಲ ತಗೊಂಬಂದ್ಬಿಟ್ಟು ತಗೊಂಬಂದಿದ್ರಲ್ಲ ಸರಿ ಅಂತಂದು ಹೇಳಿ ಕಟ್ ಮಾಡೋಣ ಅಂತಂದು ಹೇಳಿ ಎಲ್ಲ ಕಟ್ ಮಾಡಿ ಅವಳಿಗೆ ಬೇಕಾದಂಗೆ ಎಲ್ಲ ಫೋಟೋ ಎಲ್ಲ ತೆಗೆದದ್ದಾಯ್ತು. ಅವಳು ಬರ್ತಡೇ ಅಂತಂದರೆ ನಮ್ಮ ಮನೇಲಿ ಎಲ್ಲರಿಗೂ ಖುಷಿನೇ. ಒಂದೇನೋ ಒಂದು ಹಬ್ಬನೇ ಆಚರಿಸ್ದಂಗೆ ಆಚರಿಸ್ತೇವೆ ನಾವು ಆ್ಯಕ್ಚುಲಿ. ಎಲ್ಲರೂ ಎಲ್ಲರಿಗೂ ಖುಷಿ, ಅವ್ರ ಅತ್ತೆ ಮಾಮ ಅಂದ್ರಿಗೆ ಎಲ್ಲರಿಗೂ ಹಾಗೆ ಅದೇ ಥರನ ಖುಷಿ ಪಡ್ತಾರೆ ಅವರೆಲ್ಲರೂ. ಒಂದು ನಾವು ಪ್ರತಿ ವರ್ಷವೂ ಹಾಗೆ ವಿಶೇಷವಾಗಿಯೇ ಸೆಲೆಬ್ರೇಷನ್ ಮಾಡ್ತೇವೆ ಅವಳ ಬರ್ತಡೇನ. ಅವರಪ್ಪ ಪ್ರಿನ್ಸಿ ಅವ್ರ ಪ್ರಿನ್ಸಿಪಲ್ ರಜಾ ಕೊಡ್ದಿರೋದಕ್ಕೆ, ಅವಳಿಗೆ ಪರ್ಮಿಷನ್ ಕೊಡೋದಕ್ಕೆ ಅದನ್ನೇ ಹೇಳಿದರು. ನಾವು ಅವಳ ಬರ್ತಡೇ ಸೆಲೆಬ್ರೇಷನ್ ಇಷ್ಟು ವರ್ಷ ಮಾಡಿದ್ದೇವೆ, ಇವಾಗೂ ಮಾಡ್ತೇವೆ, ಪ್ಲೀಸ್ ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡಿ ಕರ್ಕೊಂಬಂತಂದರು. ಹಾಗೆ ಮತ್ತೆ ನಾನು ಹಳೇದೆಲ್ಲ ನೆನೆಸ್ಕೋತಾ ಇದ್ದೆ. ಏನಪ್ಪ ಅಂದರೆ ನನ್ನ ಡೆಲಿವರಿ ಆದಾಗ ಎಲ್ಲರೂ ಫ್ಲಾಗ್ ಹಾಸ್ಟಿಂಗ್ ಮಾಡ್ಕೊಂಬಂದ್ಬಿಟ್ಟು ಅರ್ಲಿ ಮಾರ್ನಿಂಗ್ ಡೆಲಿವರಿ ಆಗೋದ್ರಿಂದ ಎಲ್ಲರೂ ಪ್ರತಿಯೊಬ್ಬರು ಲೈನ್ ಹಿಡಿದು ಕ್ಯೂ ಹಚ್ಚಿ ಬೇಬಿ ನೋಡ್ಕೊಂಡು ಹೋಗಿದ್ರು ಇವಳನ್ನ. ಅದನ್ನೆಲ್ಲ ಹೇಳ್ತಾ ಇದ್ದೆ ನಾನು. ಅದೆಲ್ಲ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಏನೋ ಒಂದು ಖುಷಿ, ಇಷ್ಟು ದೊಡ್ಡೋಳಾಗಿ ಮೊನ್ನೆ ಮೊನ್ನೆ ಡೆಲಿವರಿ ಆದಂಗೆ ಆಗೈತೆ, ಇಷ್ಟು ದೊಡ್ಡೋಳಾಗ್ಬಿಟ್ಲಾ ಅಂತಂದು ಹೇಳಿ ಏನೋ ಒಂದು ಸಂಭ್ರಮ ನಮಗೆಲ್ಲ. ಮಕ್ಕಳು ಬೆಳೆಯೋದೇ ಗೊತ್ತಾಗಂಗಿಲ್ಲ ಅಲ್ವಾ. ಆಮೇಲೆ ಹಾಗೆ ಇದೆಲ್ಲ ಆದಮೇಲೆ ಸರಿ ಹೋಟ್ಲಿಗೆ ಹೋಗೋಣ ಅಂತಂದು ಹೇಳಿ ಹಾಗೆ ಸುಮ್ಮನೆ ಊಟಕ್ಕೆ ಅವಳು ಬಂದಾಳಲ್ಲ ಅಂತಂದು ಹೇಳಿ ಖುಷಿ ಅನ್ನಿಸ್ತು ನಮಗೂ. ಮತ್ತು ಸ್ಪೆಷಲಾಗೇ ಇರಬೇಕಲ್ಲ ಸೆಲೆಬ್ರೇಷನ್ ಎಲ್ಲ ಅಂತಂದೇಳಿ ಅವಳು ಆ್ಯಕ್ಚುಲಿ ಕೇಕ್ ಇಲ್ಲೇ ತೊಗೊಂಬಂದು ಕಟ್ ಮಾಡೋಣ ಅಂತ ಹೇಳ್ತಾ ಇದ್ಲು. ನಾವು ಮತ್ತು ಅದೆಲ್ಲ ಮುಗಿದ್ಮೇಲೆ ಪ್ಯಾಕ್ ಮಾಡೋಕ್ಕೆ ಮಳೆ ಒಂದು ಬರ್ತಾಯಿತ್ತು, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತಂದು ಹೇಳಿ ನಾವು ಬೇಡ ಅಂತ ಮನೇಲೇ ಕಟ್ ಮಾಡಿಕೊಂಡು ಹೋಟ್ಲಿಗೆ ಹೋದ್ವಿ. ಹಾಗೆ ಅವಳು ಇಷ್ಟದ ಫುಡ್ಡನ್ನ ಹೇಳ್ತಾ ಇದ್ವಿ. ಈಗ ಅಯ್ಯೋ ನನಗೆಲ್ಲಾನು ಇಷ್ಟ ಇಲ್ಲ, ಈಗ ಎಲ್ಲ ಸಿಗ್ತತಿ ಹಾಸ್ಟ್ಲಾಗೆ ನಾವೆಲ್ಲ ತಿಂತೀವಿ, ನನಗೇನು ಸ್ಪೆಷಲ್ ಅನ್ಸಂಗಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ಲು. ಅವ್ರ ಮಾಮಾಗ ಹಾಗೆ ಕಾಡ್ತಾ ಅವಳು ಅವರು ಇಬ್ಬರು ಸಿಕ್ಕಾಪಟ್ಟೆ ಮೂವ್ ಆಗ್ತಾರೆ ಇಬ್ಬರು. ಅವ್ರು ಇವ್ರು ಅವಳು ಇವರಿಗೆ ಕಾಲು ಎಳಿ ಕಾಲು ಎಳಿತಾ ಜೋಕ್ ಮಾಡ್ತಾ ಇರ್ತಾರೆ.
ಒಬ್ರಿಗೊಬ್ರು.
ಅವ್ರ ಮಾಮ ಇವಳಿಗಂತೂ ಸಿಕ್ಕಾಪಟ್ಟೆ ಕಾಡ್ತಾ ಇರ್ತಾರೆ, ಅವಳು ಖುಷಿ ಖುಷಿಲೇ ಇರಲಿ ಅಂದು. ಹಾಗೆ ನೀ ಖುಷಿ ಖುಷಿಲೇ ಇರು, ಇದೇ ಥರ ಖುಷಿ ಖುಷಿಲೇ ಇರು, ನಗ್ತಾ ಇರು, ಚೆನ್ನಾಗಿ ಓದು ಅಂತಂದೇಳೆಲ್ಲ ಎಲ್ಲರೂ ಹೇಳ್ತಾ ಇದ್ವಿ. ಅದೇ ಮಕ್ಕಳು ಖುಷಿಯಾಗಿದ್ದರೆ ನಾವು ಖುಷಿಯಾಗಿರೋದು, ನಮ್ಮ ಅವ್ರ ಖುಷಿಲೇ ನಮ್ಮದು ಜೀವನ ಕಾಣೋದು. ಹಾಗೆ ನಾನು ನಂದೇ ಉದ್ದೇಶ ಏನಪ್ಪ ಅಂತಂದ್ರೆ, ನಾನು ಖುಷಿ ಪಟ್ಟದ್ದನ್ನು ನಾ ಎಂಜಾಯ್ ಪಟ್ ಎಂಜಾಯ್ ಮಾಡಿದ್ದನ್ನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಳೋದು ಅಷ್ಟೇ ನನ್ನ ಉದ್ದೇಶ ಆಗಿತ್ತು. ಹಾಗಾಗಿ ನಾನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ನಾನು ಇದನ್ನೆಲ್ಲ ಸುಮ್ಮನೆ ಸೂಟ್ ಮಾಡಿಕೊಂಡ್ರು ಕೂಡ ನಾನು ನಿಮಗೆ ಇದನ್ನು ಲಾಗ್ ಮಾಡ್ಕೊಂಡು ಹಾಕೋಣ, ನಂದು ಫ್ರೆಂಡ್ಸ್ ನನ್ನ ವ್ಯೂವರ್ಸ್ ಎಲ್ಲ ನೋಡಲಿ ಅನ್ನೋ ನನ್ನ ಉದ್ದೇಶ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೇಗಿತ್ತು ಅಂತಂದು ಹೇಳಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ನನ್ನ ವಿಡಿಯೋ ಎಲ್ಲ ನೋಡಿದ್ದಕ್ಕಾಗಿ ಧನ್ಯವಾದಗಳು.